ಟೀಕೆ ಮಾಡುವಂತಹ ಒಂದು ಪದ್ಧತಿ ಅಲ್ಲ. ರೈತರನ್ನ ಮುಂದೆ ಇಟ್ಕೊಂಡು ನಾವು ಬೇಳೆ ಬೇಯಿಸ್ಕೊಳ್ಳುತ್ತಾ ಇದ್ದೀವಿ ಅಂತಕ್ಕಂತ ಒಂದು ಮಾತನ್ನ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ. ಅದು ನಮ್ಮ ಜಾಯಮಾನವಲ್ಲ. ರೈತರಿಗೆ ಅನ್ಯಾಯ ಆಗಿದೆ, ಉತ್ತರ ಕರ್ನಾಟಕ ಭಾಗಕ್ಕೆ ಅನ್ಯಾಯ ಆಗಿದೆ, ಅದನ್ನ ಸರಿಪಡಿಸಬೇಕು. ಮತ್ತು ಅದು ಸರಿಪಡಿಸಲಿಲ್ಲ ಅಂದ್ರೆ ನಾವು ತಕ್ಕ ಉತ್ತರ ಕೊಡ್ತೀವಿ ವಿರೋಧ ಪಕ್ಷ ಆಗಿ ಅಂತ ಹೇಳ್ತಾ ಇವತ್ತು ರೈತರ ಪರವಾಗಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮದಲ್ಲಿ ಬಂದಂತ ತಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ ದಯವಿಟ್ಟು ಆ ವೇದಿಕೆಯ ಬಲಭಾಗದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಹೋರಾಟಕ್ಕೆ ಬಂದಿರ್ತಕ್ಕಂಥ ರೈತ
ಸರ್, ಒಂದ್ ಸೆಕೆಂಡ್. ದಯವಿಟ್ಟು ದಯವಿಟ್ಟು ಆ ಭಾಗದಲ್ಲಿ ಇರೋರು ಚೇರ್ ಮೇಲೆ ಕೂರ್ಬೇಕು, ನಿಂತಿರೋರು ದಯವಿಟ್ಟು ಮುಂದೆ ಬರಬೇಕು. ದಯವಿಟ್ಟು ಈ ಭಾಗದಲ್ಲೇ ಅಲ್ಲೇ ವಾಲಂಟಿಯರ್ಸ್ ಅಲ್ಲೇ ಕೂರಿಸ್ಬೇಕು. ಯಾರ್ಯಾರು ಬರ್ತಾ ಇದ್ದೀರಿ ಅಣ್ಣ, ಒಂದ್ ಸ್ವಲ್ಪ ಕೈ ಮಾಡಿ, ಹಿಂಗೆ ಬರ್ತಾ ಇರೋರಿಗೆ ಕೈ ಮಾಡಿ, ಆಗಲೇ ಕೂತ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ಅಲ್ಲೇ ಬರೋರಿಗೆ ಪ್ರಬಂಧಕರು ಒಂದ್ ಸ್ವಲ್ಪ ಅಲ್ಲಿ ಹೋಗಿ ಗಮನಿಸಬೇಕು. ರೈತ ಮೋರ್ಚಾದ ಪದಾಧಿಕಾರಿಗಳು ನಿಂತಿರೋರನ್ನ ಕೂರ್ಸೋದಕ್ಕೆ ದಯವಿಟ್ಟು ಪ್ರಯತ್ನ ಮಾಡಬೇಕು. ಕಾರ್ ಹತ್ರ ನಿಂತಿರೋರು ದಯವಿಟ್ಟು ಬನ್ನಿ. ವೇದಿಕೆ ಬಲಭಾಗಕ್ಕಿರೋರು ದಯವಿಟ್ಟು ಮುಂಭಾಗಕ್ಕೆ ಚೇರ್ ಹತ್ರ ಬರಬೇಕು. ಮುಂದುವರಿಸಿ ಭಾಷಣಕ್ಕೆ.
ದಯವಿಟ್ಟು ವೇದಿಕೆಯ ಬಲಭಾಗದೊಳಗಡೆ ಇರ್ತಕ್ಕಂಥ ಎಲ್ಲ ರೈತ ಹೋರಾಟಗಾರರು ದಯವಿಟ್ಟು ಇಲ್ಲಿ ತಮಗಾಗಿ ಹಾಕಿರ್ತಕ್ಕಂಥ ಆಸನಗಳಲ್ಲಿ ಬಂದ ಆಸೀನರಾಗಬೇಕಂತ ವಿನಂತಿಸ್ತಾ ಇದ್ದೇವೆ. ವೇದಿಕೆಯ ಮುಂಭಾಗದಲ್ಲಿ ಬೈಟನ್ನ ಕೊಡ್ತಕ್ಕಂಥ ಎಲ್ಲ ನಮ್ಮ ನಾಯಕರು ದಯವಿಟ್ಟು ವೇದಿಕೆಯ ಮೇಲೆ ಹತ್ಬೇಕಂತೇಳಿ ಅವರಲ್ಲಿ ಕೂಡ ವಿನಂತಿಸ್ತಾ ಇದ್ದೇವೆ. ದಯವಿಟ್ಟು ಮಾಧ್ಯಮಕ್ಕೆ ಬೈಟನ್ನ ಕೊಡ್ತಕ್ಕಂಥ ನಮ್ಮ ಎಲ್ಲ ನಾಯಕರು ಕೂಡ ವೇದಿಕೆಯ ಮೇಲೆ ಹತ್ಬೇಕಂತ ವಿನಂತಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೇವೆ, ವೇದಿಕೆಯ ಬಲಭಾಗದೊಳಗಡೆ ಬರ್ತಕ್ಕಂಥ ಎಲ್ಲ ರೈತ ನಾಯಕರು ದಯವಿಟ್ಟು ತಮಗೆ ಹಾಕಿರ್ತಕ್ಕಂಥ ಆಸನಗಳಲ್ಲಿ ಬರ್ಬೇಕಂತ ವಿನಂತಿಸ್ತಾ ಇದ್ದೇವೆ. ಈಗ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರುವ ಅನಿಲ್ ಬೆನಕೆ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಅನಿಲ್ ಬೆನಕೆ ಅವರು ಈ ಒಂದು ಪ್ರತಿಭಟನಾ ಹಿಂದ್ಗಡೆ ಉಪಹಾರವನ್ನ ಮಾಡಿರ್ತಕ್ಕಂಥ ಎಲ್ಲ ಪ್ರತಿಭಟನಾಕಾರರು ದಯವಿಟ್ಟು ವೇದಿಕೆಯ ಮುಂಭಾಗದೊಳಗಡೆ ಬಂದು ಕೂತ್ಕೋಬೇಕಂತ ವಿನಂತಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಸ್ತಾ, ಬೈಲಹೊಂಗಲ ನಾಡಿನ ರೈತರ ಕಣ್ಮಣಿಗಳು ಹಾಗೂ ಕೆಎಲ್ಇ ನಿರ್ದೇಶಕರು ಮಾಜಿ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ ಪಾಟೀಲ್ ಈ ರೈತ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.